ಗೀತಾ ಮಹಾತ್ಮೆ. ಭಗವದ್ಗೀತೆಯು ಅತ್ಯಂತ ಪವಿತ್ರವಾದ ಗ್ರಂಥ. ಇದನ್ನು ರಚಿಸಿದವರು ವೇದವ್ಯಾಸ ಮಹರ್ಷಿಗಳು. ಮಹಾಭಾರತದ ಭೀಷ್ಮ ಪರ್ವದಿಂದ ಇದನ್ನು ಆರಿಸಿಕೊಳ್ಳಲಾಗಿದೆ. ಇದು ಜನ್ಮ ತಾಳಿದ್ದು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ. ಲಕ್ಷಾಂತರ ಶ್ಲೋಕವಿರುವ ಮಹಾಭಾರತವನ್ನು ರಚಿಸಿದ ವೇದವ್ಯಾಸರಿಗೆ ತಮ್ಮ ವಂದನೆಗಳನ್ನು ಅರ್ಪಿಸುತ್ತಾ ಶ್ರೀ ಮಧುಸೂದನ ಸರಸ್ವತಿಯವರು ತಮ್ಮ ಧ್ಯಾನ ಶ್ಲೋಕದಲ್ಲಿ ವೇದವ್ಯಾಸರ ಬಗ್ಗೆ ಈ ರೀತಿಯಾಗಿ ವಿವರಿಸುತ್ತಾರೆ. ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಫುಲ್ಲಾರವಿಂದಾಯತ ಪತ್ರ ನೇತ್ರ ಯೇನ ತ್ವಯಾ ಭಾರತ ತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ನಮ್ಮ ಜೀವನದಲ್ಲಿ ಜ್ಞಾನವೆಂಬ ಜ್ಯೋತಿಯನ್ನು ಬೆಳಗಿದ ವಿಶಾಲ ಬುದ್ಧಿಯುಳ್ಳ ತಾವರೆಯಂತೆ ಅತ್ಯಂತ ವಿಕಸಿತವಾದ ಕಣ್ಣುಗಳಿರುವ ವ್ಯಾಸರಿಗೆ ನಾನು ನಮಿಸುತ್ತೇನೆ. ಯುವತಿಯರ ಆಭರಣದಲ್ಲಿ ಮೂಗುತಿಯಂತೆ ಶೋಭಿಸುವ ಮಹಾಭಾರತ ಗ್ರಂಥದ ಮಧ್ಯೆ ಇರುವ ಈ ಭಗವದ್ಗೀತೆಯು ಮಹತ್ತರವಾದುದು. ಭಗವದ್ಗೀತೆಯಲ್ಲಿ ಕಾಣುವ ಎಲ್ಲಾ ವಿಚಾರಗಳು ವಿಶ್ವದಲ್ಲಿ ಇವೆ. ಭಗವದ್ಗೀತೆಯಲ್ಲಿ ಇಲ್ಲದ್ದು ಇಡೀ ವಿಶ್ವದಲ್ಲೇ ಇಲ್ಲ. ಆದ್ದರಿಂದ ಅರ್ಥದ ಭಾರದಲ್ಲೂ ಇದನ್ನು ಮೀರಿಸುವ ಗ್ರಂಥ ಇನ್ನೊಂದಿಲ್ಲ. ಇದನ್ನು ರಚಿಸಲು ವೇದವ್ಯಾಸರು ಹಲವು ರೀತಿಯಲ್ಲಿ ಅದರ ಪಾತ್ರದೊಳಗೆ ಪ್ರವೇಶಿಸಿ ಅತ್ಯಂತ ಆಳವಾಗಿ ಇದನ್ನು ಚಿತ್ರಿಸಿ ಮಹಾಭಾರತವೆಂಬ ತೈಲದಿಂದ ಭಗವದ್ಗೀತೆ ಎಂಬ ಜ್ಞಾನದ ಜ್ಯೋತಿಯನ್ನು ಬೆಳಗಿಸಿದ್ದಾರೆ. ಎಷ್ಟೋ ಕಾಲದ ಹಿಂದೆ ಬರೆದ ಈ ಕೃತಿಯಲ್ಲಿ ಇಂದು ಕೂಡ ನಮ್ಮ ಜೀವನದಲ್ಲಿ ಬರುವ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವಿದೆ. ಜೀವನ ಬೆಳಗುವ ಭಗವದ್ಗೀತೆಯನ್ನು ಜ್ಞಾನವೆಂಬ ತೈಲವನ್ನು ಹಾಕಿ ಪ್ರಜ್ವಲಿಸಲಾಗಿದೆ. ಅಂಧಕಾರವಿದ್ದಾಗ ಬೆಳಕಿನ ಮಹತ್ವ ತಿಳಿಯುವಂತೆ ಇಲ್ಲಿ ಅಜ್ಞಾನವೆಂಬ ಅಂಧಕಾರದಲ್ಲಿ ಇರುವ ನಮಗೆ ಭಗವದ್ಗೀತೆ ಎಂಬ ಜ್ಞಾನದ ಜ್ಯೋತಿಯನ್ನು ನೀಡುವುದರ ಮೂಲಕ ನಮ್ಮೆಲ್ಲರ ಜೀವನದಲ್ಲಿ ಬರುವ ದುಃಖ ದುಮ್ಮಾನಗಳಿಗೆ ಪರಿಹಾರವನ್ನು ಕೊಡಲಾಗಿದೆ. ಮಾನವನ ಅಭ್ಯುದಯಕ್ಕೆ ಕಾರಣವಾದ ಕುರುಕ್ಷೇತ್ರ ರಣರಂಗದಲ್ಲಿ ಭಗವಂತನ ಮುಖದಿಂದ ಹೊರಬಂದ ಜಗತ್ತಿನ ಆಧ್ಯಾತ್ಮಿಕ ಕೃತಿಗಳಲ್ಲಿ ಮೇರು ಕೃತಿಯೆನಿಸಿದ ವಿಶ್ವಮಾನ್ಯ ಕೃತಿಯಾದ ಭಗವದ್ಗೀತೆಯನ್ನು ಬರೆದ ಬ್ರಹ್ಮರ್ಷಿ ವೇದವ್ಯಾಸರಿಗೆ ಅನಂತಾನಂತ ವಂದನೆಗಳು. ಇದನ್ನು ಅರ್ಥೈಸಿ ಅನುಷ್ಠಾನಗೊಳಿಸಿದಾಗ ಕರ್ಮದ ಬಂಧನಗಳಿಂದ ಮುಕ್ತರಾಗಬಹುದು. ಧರ್ಮದ ಅಂತರಾರ್ಥವನ್ನು ತಿಳಿಯಲು ಬಯಸುವವನಿಗೆ ಶ್ರೀಮದ್ ಭಗವದ್ಗೀತೆಯು ಅತ್ಯುತ್ಕೃಷ್ಟ ಸಾಧನಾ ಗ್ರಂಥವಾಗಿದೆ. ಹರಿ ಓಂ.